Good morning Vestige. ಇದು ಹೆಸರು ಬೆಳೆ ಒಂದು ವಿಡಿಯೋ ಮಾಡೋಕೆ ಏನು ಕಾರಣ ಅಂತಂದ್ರೆ, ಇಲ್ಲಿ ವೆಸ್ಟೀಜ್ ಪ್ರಾಡಕ್ಟನ್ನು ಬಳಕೆ ಮಾಡೈತಿ. ಇದ್ರ ಬಾಜುನ ಒಂದು ಬೇರೆ ಹೊಲ ಐತಿ, ಅಲ್ಲಿ ವೆಸ್ಟೀಜ್ ಪ್ರಾಡಕ್ಟನ್ನು ಯಾವುದೇ ರೀತಿ ಬಳಕೆ ಮಾಡಿಲ್ಲ, ಅವರು ಎಲ್ಲ ರಾಸಾಯನಿಕವನ್ನು ಬಳಕೆ ಮಾಡಿದ್ದಾರೆ. ಆ ಬೆಳೆಗೂ ಮತ್ತು ಈ ಬೆಳೆಗೂ ವ್ಯತ್ಯಾಸ ಯಾವ ರೀತಿ ಐತಿ ಅಂಥೇಳಿ ನೋಡಲಿಕ್ಕೆ ಅಂತ ಹೇಳಿ ಕೆಲಸ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಏನೇ ನೋಡ್ಬೋದು ರೀ ಸ್ನೇಹಿತರೆ, ಇದು ವೆಸ್ಟೀಜ್ ಪ್ರಾಡಕ್ಟ್ ಆದಂಥ ಗ್ರ್ಯಾನ್ವಲ್ ಬಿತ್ತು ಟೈಮ್ದಲ್ಲಿ ಎಕರೆಗೆ ಒಂದು ಪ್ಯಾಕೆಟು ಗ್ರ್ಯಾನ್ವಲ್ ಹಾಕೈತಿ. 3 ಎಕರೆ ಹೆಸರಿದೆ ಇದು. 3 ಎಕರೆಗೆ ಒಂದು ಚೀಲ DAP ಗೊಬ್ಬರದ ಜೊತೆ 3 ಗ್ರ್ಯಾನ್ವಲನ್ನು ಮಿಕ್ಸ್ ಮಾಡಿ ಬಿತ್ತನೆ ಮಾಡೈತಿ. ಬಿತ್ತನೆ ಮಾಡಿದ 21-25 ದಿನದ ಒಳಗಡೆ ಅಗ್ರಿ 82 ಮತ್ತು ಅಗ್ರಿ ಹೂಮಿಕನ್ನು ಸ್ಪ್ರೇ ಮಾಡೈತಿ. ಈ ಸದ್ಯ ಈ ಸ್ವಲ್ಪ ಮಳೆ ಹೊರಪಾದ್ರೆ ಮತ್ತೊಂದು ಅಗ್ರಿ ಮಾಸ್ ಅಂತೇಳಿ ಸ್ಪ್ರೇ ಮಾಡಬೇಕಾಗಿತ್ತು. ಆದ್ರೆ ಈಗ ಇವು ಎರಡು ಪ್ರಾಡಕ್ಟನ್ನು ಬಳಕೆ ಮಾಡೋದ್ರಿಂದ ಇಷ್ಟೊಂದು ಚೆನ್ನಾಗಿ ಬೆಳೆ ಬಂದೈತಿ, ಕಲರ್ ಐತಿ. ಇಷ್ಟೊಂದು ಮಳೆ ಹತ್ತಿದ್ರು ಕೂಡ ಎಲ್ಲಿ ಹಳದಿ ಅನ್ನುವಂಥದ್ದು ಕಾಣ್ತಾ ಇಲ್ಲ. ಆಮೇಲೆ ಎಲೆಗಳ ಸಂಖ್ಯೆ ಅಗಲ ಭಾಳ ಐತಿ. ಇಲ್ಲಿ ಡಿಫ್ರೆನ್ಸ್ ಯಾವ ರೀತಿ ಐತಿ ಅಂತೇಳಿ ನೋಡೋಣ್ರಿ. ಇದು ನೋಡ್ರಿ, ಇದು ಬೇರೆದವ್ರ ಹೊಲ. ಇಲ್ಲಿ ಇದು 3 ಎಕರೆ ಇದೆ, ಬಟ್ ಇಲ್ಲಿ ಎಕರೆಗೆ ಒಂದು ಪ್ಯಾಕೆಟ್ DAPನ ಹಾಕಿ ಬಿತ್ತನೆ ಮಾಡಿದ್ದಾರೆ. ಎರಡೂ ಒಂದೇ ದಿನ ಬಿತ್ತಿಗೆ ಆಗಿದ್ದು. ಅದು ಯಾವ ರೀತಿ ಬೆಳೆ ಐತಿ, ಇದು ಯಾವ ರೀತಿ ಬೆಳೆ ಐತಿ, ಇದರಲ್ಲಿ ಯಾವ ರೀತಿ ಕಲರು ಮತ್ತು ಎಲೆಗಳ ಸಂಖ್ಯೆ ಎಷ್ಟೊಂದು ಎತ್ತರವಾದ ಬೆಳೆ ಐತಿ ಅಂಥೇಳಿ ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ತಾ ಇದ್ದಿದ್ದು. ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ವೆಸ್ಟೀಜ್ ಪ್ರಾಡಕ್ಟ್ ಬಳಕೆ ಮಾಡೋದ್ರಿಂದ ನಮ್ಮ ಭೂಮಿ ಫಲವತ್ತತೆಯೂ ಹೆಚ್ಚಾಕತಿ, ಚೆನ್ನಾಗಿ ಇಳುವರಿ ಬರ್ತೈತಿ, ಖರ್ಚು ಕಡಿಮೆ ಬರ್ತೈತಿ. ಇದು ಪ್ರತಿ ಒಂದು ಎಕರೆಗೆ 3 ಗ್ರ್ಯಾನುಲ್ ಅಂದ್ರೆ 3 ಗ್ರ್ಯಾನುಲಿಗೆ 2100 ರೂಪಾಯಿ, ಒಂದು ಚೀಲ DAP ಅದು 1500 ರೂಪಾಯಿ. ಟೋಟಲಾಗಿ 1500 ಒಂದು 2100 ಅಂದ್ರೆ ಇಷ್ಟೊಂದು ಖರ್ಚು ಮಾಡೈತಿ. ಆದ್ರೆ ಇಲ್ಲಿ ಈ ಬೆಳೆ ನೋಡ್ರಿ ಯಾವ ರೀತಿ ಐತಿ, ಇದು ಸರಿಯಾಗಿ ಬೆಳವಣಿಗೆ ಇಲ್ಲ, ಆಮೇಲೆ ಇಷ್ಟೊಂದು ಪಡ್ಲು ಕಾಣಿಸ್ತಾ ಇಲ್ಲ. ಅದಕ್ಕೆ ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೇನೆ ಅಂತಂದ್ರೆ, ವೆಸ್ಟೀಜ್ ಕಂಪ್ನಿ ಆರ್ಗ್ಯಾನಿಕ್ ಪ್ರಾಡಕ್ಟ್ ಆದಂಥ ಪ್ರಾಡಕ್ಟನ್ನು ಬಳಸ್ರಿ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿ ತಗೋರಿ. ರೈತರು ಪ್ರಯತ್ನ ಮಾಡೋದು ಚೆನ್ನಾಗಿ ಇಳುವರಿ ಬರಲಿ ಅಂಥೇಳಿ ಸಾಕಷ್ಟು ಖರ್ಚು ಮಾಡಿ ಸರಿಯಾಗಿ ಇಳುವರಿ ಬರಲಿಲ್ಲ ಅಂತಂದ್ರೆ ರೈತರಿಗೆ ಲಾಸ್ ಆಗ್ತೈತಿ. ಕಡಿಮೆ ಖರ್ಚಿನೊಳಗೆ ಹೆಚ್ಚಿನ ಆದಾಯ ಬರುವಂಥ ಪ್ರಾಡಕ್ಟ್ ನಮ್ಮ ವೆಸ್ಟೀಜ್ ಕಂಪ್ನಿ ಒಳಗೆ ಅದಾವ, ಅವನ್ನೆಲ್ಲ ಬಳಕೆ ಮಾಡೋದ್ರಿಂದ ಹೆಚ್ಚಿನ ಇಳುವರಿ ಬರ್ತೈತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸರಿ ಹೇಳ್ತೀನಿ, ಇಲ್ಲಿ ಯಾವುದು ಎರಡೂ ಕಡೆ ನಿಮ್ಗೆ ಬೆಳೆ ಡಿಫ್ರೆನ್ಸ್ ಕಾಣಿಸ್ತೈತಿ.
ಇಲ್ಲಿ ಯಾವುದು ಗ್ರ್ಯಾನ್ಯುವಲ್ ಹಾಕ್ಸೈತಿ, ಆಮೇಲೆ ಯಾವುದು DAP ಹಾಕೈತಿ, ರಾಸಾಯನಿಕ ಬಳಕೆ ಮಾಡಿದ್ದು ಯಾವುದು, ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬಳಕೆ ಮಾಡಿದ್ದು ಯಾವುದು ಬೆಳೆ ಒಳಗೆ ನಿಮಗೆ ಗೊತ್ತಾಗ್ತೈತಿ. ನಾನು ಅದು ಬಳ್ ಮಾಡಿ ತೋರಿಸೋದು ಬೇಕಾಗಿಲ್ಲ. ಇಷ್ಟೊಂದು ಡಿಫ್ರೆನ್ಸ್ ಆಗಿ ನಮ್ಮ ವೆಸ್ಟೀಜ್ ಕಂಪ್ನಿ ಪ್ರಾಡಕ್ಟ್ನಿಂದ ಬಂದೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, wish you well.